ಮನಸ್ಸಿಂದ ಯಾರೂ ಕೆಟ್ಟವರಲ್ಲ. ಒಂದು ಮಾತು ಬರ್ತದೆ, ಒಂದು ಮಾತು ಹೋಗ್ತದೆ, ಅನುಸರಿಸ್ಕೊಂಡು ಹೋದರೆ ಎಲ್ಲ ಮಕ್ಕಳಾಟನೇ. ಎಸ್, ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಕಟಕ ರಾಶಿ, ರಾಶಿಯ ಅಧಿಪತಿ ಚಂದ್ರ. ಸೊ ಚಂದ್ರ ಅಂದರೆ ಮನಸ್ಸಿನ ಕಾರಕ. ಇವರು ಕೂಡ ಮನಸ್ಸಿಂದ ತುಂಬ ಒಳ್ಳೆಯವರು, ಭಾವನಾತ್ಮಕ ಜೀವಿಗಳು. ಎಮೋಷ್ನಲ್ ಆದರೆ ಕಣ್ಣೀರು ಹಾಕ್ಬಿಡ್ತಾರೆ, ಪ್ರೀತಿ ಹುಟ್ಟಿದ್ರೆ ಹೃದಯದಿಂದ ಮನಸ್ಸಿಂದ ಹೇಳ್ಬಿಡ್ತಾರೆ. ಸೊ ಕರ್ಕಾಟಕ ರಾಶಿ ಒಟ್ಟು 3 ನಕ್ಷತ್ರ, ಪುನರ್ವಸು ನಕ್ಷತ್ರ 4ನೇ ಪಾದ, ಅದು ಗುರು ಅಧಿಪತಿ ಆಗ್ತಾರೆ. ಪುಷ್ಯ 1 2 3 4 ಪಾದ ಶನಿ ಅಧಿಪತಿ ಆಗ್ತಾರೆ. ಆಶ್ಲೇಷ ನಕ್ಷತ್ರ ಅದು ಕೂಡ 1 2 3 4 ಪಾದ ಬುಧಾಧಿಪತಿ ಆಗ್ತಾರೆ. ಸೊ ಈ ನಕ್ಷತ್ರದ ಆಧಾರದ ಮೇಲೆಯೂ ಕೆಲವು ಕ್ವಾಲಿಟೀಸ್ ಬದಲಾಗ್ತದೆ ನೋಡಿ. ಪುನರ್ವಸು ನಕ್ಷತ್ರದವರು ದೈವಭಕ್ತರು, ಸಜ್ಜನರು. ಸೊ ಈ ಧಾರ್ಮಿಕ ವಿಚಾರದಲ್ಲಿ ಭಾಳ ನಂಬಿಕೆ ಇರುತ್ತೆ, ಅದ್ರ ಮೇಲೆ ಒಲವು ಜಾಸ್ತಿ ಇರುತ್ತೆ. ಅದೇ ರೀತಿ ಈ ಪುಷ್ಯ ನಕ್ಷತ್ರ ಇವ್ರು ನೋಡಿ ಶ್ರಮಜೀವಿಗಳು, ಹಾರ್ಡ್ ವರ್ಕ್ನೇ ನಂಬ್ಕೊಂಡು ಬದುಕ್ತಿರ್ತಾರೆ. ಅದ್ರ ಜೊತೆಗೆ ಇನ್ನೊಬ್ರಿಗೆ ಸೇವೆ ಮಾಡಬೇಕು, ಹೆಲ್ಪ್ ಮಾಡಬೇಕು, ಈ ಥರದ ಮನೋಭಾವ ಜಾಸ್ತಿ. ಇನ್ನು ಆಶ್ಲೇಷ ಇವರೇ ಸ್ಪೆಷಲ್. ಇದು ಒಂಥರ ಚಂದ್ರ ಬುಧ ಕಾಂಬಿನೇಷನ್ ಅಲ್ಲ, ಇವ್ರು ಇದ್ ಕಡೆ ಫನ್ಗೆ ಕಡಿಮೆನೇ ಇರಲ್ಲ, ಎಂಟರ್ಟೈನ್ಮೆಂಟ್ ಮಾಡ್ತಾನೆ ಇರ್ತಾರೆ, ಪಂಚ್ ಡೈಲಾಗ್ ಹೊಡಿತಾ ಇರ್ತಾರೆ, ಇವ್ರ ಮಾತಲ್ಲಿ ಹಾಸ್ಯ ಇರುತ್ತೆ. ಸೊ ಇವ್ರನ್ನ ಕಂಡ್ರೆ ಎಲ್ರಿಗೂ ಇಷ್ಟ ಆಗುತ್ತೆ. ಇದು ಜನರಲ್ ಆಗಿ ಹೇಳುವಂಥ ಕ್ವಾಲಿಟೀಸ್. ಇನ್ನೂ ಕುಂಡಲಿಯನ್ನು ಆಧಾರ ಆಗಿ ಇಟ್ಕೊಂಡು ಹಲವಾರು ವಿಚಾರಗಳನ್ನು ಹೇಳ್ಬೋದು. ಮುಂದಿನ ವಿಡಿಯೋಗಳಲ್ಲಿ ಅದನ್ನು ಕೂಡ ತಿಳಿಸೋಣ. ಈಗ 2026ರ ಫೆಬ್ರವರಿ ತಿಂಗಳ ಕರ್ಕಾಟಕ ರಾಶಿಯವರ ಭವಿಷ್ಯ ಹೇಗಿದೆ? ಮೊದಲನೇದಾಗಿ ಗ್ರಹಗಳ ಪ್ಲೇಸ್ಮೆಂಟ್ ನೋಡೋಣ. ಸೊ 2ನೇ ಮನೆಯಲ್ಲೇ ಕೇತು ಇದ್ದಾರೆ. ಅದೇ ರೀತಿ 7ನೇ ಮನೆಗೆ ಬಂದಾಗ ಅಲ್ಲಿ ಕುಜ ಇದ್ದಾರೆ. 8ನೇ ಮನೆಯಲ್ಲೇ ಗ್ರಹಗಳ ಮೀಟಿಂಗ್ ನಡೀತಾ ಇರೋದು. ಇವ್ರಿಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಏನಾದರೂ ಲಾಭ ಕೊಡೋಣವಾ, ಇಲ್ಲ ಅನ್ಎಕ್ಸ್ಪೆಕ್ಟೆಡ್ ಆಗಿ ಏನಾದರೂ ತೊಂದರೆ ಕೊಡೋಣವಾ ಅಂತ ಮೀಟಿಂಗ್ಗೆ ಸೇರಿಬಿಟ್ಟಿದ್ದಾರೆ. ಅದು ಯಾರ್ಯಾರು ಅಂದರೆ 3ನೇ ತಾರೀಕು ಬುಧ ಎಂಟ್ರಿ ಆಗ್ತಾ ಇದ್ದಾರೆ 8ನೇ ಮನೆಗೆ, 6ನೇ ತಾರೀಕು ಶುಕ್ರ ಎಂಟ್ರಿ ಆಗ್ತಾ ಇದ್ದಾರೆ, 8ನೇ ತಾರೀಕು ರವಿ ಎಂಟ್ರಿ ಆಗ್ತಾ ಇದ್ದಾರೆ, 23ನೇ ತಾರೀಕು ಮಂಗಳ ಎಂಟ್ರಿ ಆಗ್ತಾ ಇದ್ದಾರೆ. ಸೊ ಅಷ್ಟಮದಲ್ಲಿ ಇಷ್ಟು ಗ್ರಹಗಳ ಸಮಾಗಮ ನಿಮಗೆ ಕಾಯ್ತಾ ಇದೆ ಹಬ್ಬ. ಭಾಳ ಎಚ್ಚರಿಕೆ ಇರಬೇಕು, ಇಲ್ಲ ಅಂದರೆ ಬಹಳ ಕಷ್ಟ ಆಗುತ್ತೆ. ಇನ್ನು 9ನೇ ಮನೆ ಶನಿ ಭಾಗ್ಯಸ್ಥಾನದಲ್ಲೇ ಇದ್ದಾರೆ, 12ನೇ ಮನೆ ಗುರು ಅಲ್ಲೇ ಇದ್ದಾರೆ. ಸೊ ಈ ಗ್ರಹಗಳ ಲೆಕ್ಕಾಚಾರದಲ್ಲಿ ಬೇರೆ ಬೇರೆ ಕ್ಷೇತ್ರದವ್ರಿಗೆ ಹೇಗಿದೆ? ಮೊದಲನೇದಾಗಿ ಹಣಕಾಸು. ಹಣಕಾಸು ಅಂದಾಗ 2, 5, 6, 9, 11ನೇ ಮನೆಯನ್ನು ಭಾಳ ಪ್ರಮುಖವಾಗಿ ತಗೊಳ್ತೀವಿ. ಬಟ್ ಇವತ್ತಿನ ಕೇಂದ್ರ ಬಿಂದು 8ನೇ ಮನೆ. ಅದೇ ರೀತಿ ಹಣಕಾಸು ಬಂದಾಗ 3 ಪ್ರಶ್ನೆ ಎದುರಾಗುತ್ತೆ. ಮೊದಲನೇದು ಹಣದ ಹರಿವು ಎಲ್ಲಿಂದ, ಎರಡನೇದು ನಮ್ಮ ಹೂಡಿಕೆಗೆ ಲಾಭ ಸಿಗುತ್ತಾ, ಮೂರನೇದು ಯಾವ ಕ್ಷೇತ್ರದಲ್ಲಿ ಹೆಚ್ಚು ಹಣ ಗಳಿಸ್ಬೋದು. ಈಗ ಮೊದಲನೇ ಪ್ರಶ್ನೆಗೆ ಉತ್ತರ ಹುಡ್ಕೋಣ. ಸೊ ಹಣದ ಹರಿವು ಎಲ್ಲಿಂದ ನೋಡಿ, 2ನೇ ಮನೆಯ ಅಧಿಪತಿ ರವಿ 8ನೇ ಮನೆಯಲ್ಲಿ ಸಂಚಾರ ಆಗ್ತಾ ಇದೆ. ಅದು ರಾಹುವಿನ ನಕ್ಷತ್ರದಲ್ಲಿ, ಆಲ್ರೆಡಿ ಅಲ್ಲಿ ರಾಹು ಇದ್ದಾರೆ. ಸೊ ಇದರಿಂದ ಅನಿರೀಕ್ಷಿತ ಧನ ಲಾಭ, ನಿಮ್ಮ ಪಿತ್ರಾರ್ಜಿತ ಆಸ್ತಿಯನ್ನು ಮಾರಿ ನೀವು ಹಣವನ್ನು ಸಂಗ್ರಹಿಸ್ಕೊಳ್ಬೋದು. ಅಥವಾ ನಿಮ್ಮ LIC, ನಿಮ್ಮ ವಿಮೆ ಯಾವುದಾದ್ರೂ ಒಂದು ಕ್ಲೈಮಿಗೆ ಬಂದು ನಿಮಗೆ ಹಣ ಸೇರ್ಬೋದು. ಅಥವಾ ನೀವೇನಾದರೂ ಕಮಿಷನ್ ಬೇಸ್ಡ್ ವ್ಯವಹಾರ ಮಾಡ್ತಾ ಇದ್ದರೆ ಹೆಚ್ಚು ಕಮಿಷನ್ ಸಿಕ್ಕಿ ಹೆಚ್ಚು ಹಣ ನಿಮ್ಮ ಕೈ ಸೇರ್ಬೋದು. ಇದು ಕಾಣಿಸ್ತಾ ಇದೆ. ಓಕೆ, ಈಗ ಎರಡನೇ ಪ್ರಶ್ನೆ. ಸೊ ಹೂಡಿಕೆಯಿಂದ ಲಾಭ ಇದೆಯಾ? ಡೆಫಿನೆಟ್ಲಿ ಇಲ್ಲ, ಮೋಸ ಹೋಗ್ತೀರಾ. ಯಾಕೆ ಅಂದರೆ ರಾಹು ಶುಕ್ರ ಸೇರಿಕೊಂಡ್ರು ಅಂದರೆ ನಿಮಗೆ ಆಸೆ ಹುಟ್ಟಿಸಿ ಮೋಸ ಮಾಡ್ತಾರೆ. ಎಲ್ಲೋ ಒಂದು ಕಡೆ ಈಗ ಹಣನ ಹೂಡಿಕೆ ಮಾಡಿಬಿಡೋಣ, ಹೆಚ್ಚು ಲಾಭ ಗಳಿಸೋಣ ಅಂತ ನಿಮಗೆ ಆಸೆ ತೋರಿಸ್ತಾರೆ. ಅಲ್ಲಿ ಹೂಡಿಕೆ ಮಾಡಾದಮೇಲೆ ನಷ್ಟನ ತೋರಿಸ್ತಾರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಅಷ್ಟಮದಲ್ಲಿ ಇಷ್ಟು ಗ್ರಹಗಳು ಬಂದು ಕುಂತ್ಕೊಳ್ತಾ ಇರೋದ್ರಿಂದ, ಆಸೆಗಳು ಹೆಚ್ಚಾಗ್ತಾ ಇರೋದ್ರಿಂದ ನೀವು ಯಾವುದೇ ರೀತಿ ಹೂಡಿಕೆ ಮಾಡೋಕ್ಕೆ ಹೋಗ್ಬೇಡಿ. ಅದು ಆನ್ಲೈನ್ ಇರಲಿ, ಆಫ್ಲೈನ್ ಇರಲಿ, ಹೆಚ್ಚು ಹಣ ಗಳಿಸ್ಬೇಕು ಅಂತ ಹೂಡಿಕೆ ಮಾಡೋಕ್ಕೆ ಹೋಗ್ಬೇಡಿ. ಶಾರ್ಟ್ಕಟ್ಟಿಂದ ಹಣ ಗಳಿಸ್ಬೇಕು ಅಂತ ಹೂಡಿಕೆ ಮಾಡೋಕ್ಕೆ ಹೋಗಬೇಡಿ. ಇದು ಆಸೆ ಪಡುವಂತಹ ಕಾಲ ಅಷ್ಟೇ ಹೊರತು ಅದರಿಂದ ಲಾಭ ಪಡೋದಕ್ಕಂತೂ ಸಾಧ್ಯನೇ ಇಲ್ಲ, ಮಾಡೋಕ್ಕೆ ಹೋಗಬೇಡಿ. ಈಗ ಮೂರನೇ ಪ್ರಶ್ನೆ, ಯಾವ್ಯಾವ ಕ್ಷೇತ್ರದಲ್ಲಿ ಹಣವನ್ನು ಗಳಿಸ್ಬೋದು? ಎಸ್, ಇಲ್ಲಿ 7ನೇ ಮನೆಯಲ್ಲಿ ಕೂತಿರುವ ಉಚ್ಚ ಕುಜ 4ನೇ ಮನೆಯನ್ನು ನೋಡ್ತಾರೆ. ಆ 4ನೇ ಮನೆ ಅಧಿಪತಿಯು ಕೂಡ ಕುಜ ಆಗಿರ್ತಾರೆ. ಕುಜ ಅಂದರೆ ಭೂಮಿಕಾರಕ. ಡೆಫಿನೆಟ್ಲಿ ರಿಯಲ್ ಎಸ್ಟೇಟ್, ಭೂ ವ್ಯವಹಾರದಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿದ್ದೀರಾ ನಿಮಗೆ ಅದ್ಭುತವಾದ ಲಾಭ ಗಳಿಸ್ತೀರಾ. ಅದು 23ನೇ ತಾರೀಕುವರೆಗೂ. 23ನೇ ತಾರೀಕು ನಂತರ ಬೇರೆ ಲೆಕ್ಕ, ಅದನ್ನು ಆಮೇಲೆ ಹೇಳ್ತೀನಿ. ಸೊ ಅದಲ್ಲದೆ ಮೈನಿಂಗು, ಈ ಸ್ಕ್ರಾಪ್ ಬಿಸ್ನೆಸ್ಸು ಈ ಥರ ಯಾರ್ಯಾರು ಮಾಡ್ತಾ ಇದ್ದೀರಾ ಡೆಫಿನೆಟ್ಲಿ ನಿಮಗೆಲ್ಲ ಈ ಕುಜ ಲಾಭವನ್ನು ತಂದು ಕೊಡ್ತಾರೆ. ಹಾಗಾಗಿ ನಿಮಗೆ ಹಣ ಬಂದು ಸೇರುತ್ತೆ. ಆದರೆ 23ನೇ ತಾರೀಕು ನಂತರ ಈ ಭೂಮಿಗೆ ಸಂಬಂಧಪಟ್ಟಂಥ ವ್ಯವಹಾರಗಳು, ರಿಯಲ್ ಎಸ್ಟೇಟ್ಗೆ ಸಂಬಂಧಪಟ್ಟಂಥ ವ್ಯವಹಾರಗಳಲ್ಲಿ ಮೋಸ ಹೋಗೋದಕ್ಕೆ ರಾಹು ಮತ್ತು ರವಿ ಜೊತೆಗೆ ಬುಧ ಎಲ್ಲ ಸೇರಿಕೊಂಡು ಮೋಸ ಮಾಡೋದಕ್ಕೆ ಕಾಯ್ತಾ ಇದ್ದಾರೆ. ಸೊ ಹಾಗಾಗಿ ನೀವು ಮೋಸ ಹೋಗುವ ಸಾಧ್ಯತೆ ಜಾಸ್ತಿ ಇರುತ್ತೆ. 23ನೇ ತಾರೀಕು ನಂತರ ನೀವು ಪತ್ರಗಳಿಗೆ ಸಹಿ ಹಾಕಬೇಕಾದರೆ 10 ಬಾರಿ ಯೋಚನೆ ಮಾಡಿ, ಇಲ್ಲ ಒಂದು 45 ಡೇಸ್ ಈ ವ್ಯವಹಾರದಿಂದ ದೂರ ಇದ್ದರೆ ತುಂಬ ಒಳ್ಳೆಯದು. ಓಕೆ, ಈಗ ಆರೋಗ್ಯದ ವಿಚಾರಗಳನ್ನು ನೋಡೋಣ. ಆರೋಗ್ಯ ಅಂದಾಗ ಅಲ್ಲೂ ಕೂಡ 3 ಪ್ರಶ್ನೆ ಬರುತ್ತೆ. ಮೊದಲನೇದು, ಈ ಹಿಂದೆ ಹದಗೆಟ್ಟಿರುವ ಆರೋಗ್ಯ ಸರಿ ಹೋಗುತ್ತಾ? ಎರಡನೇದು, ಯಾವ ರೀತಿಯ ಸಮಸ್ಯೆಗಳು ಬರ್ಬೋದು? ಹಾಗೆ ಎಲ್ಲಿಂದ ಎಚ್ಚರಿಕೆ ಇರಬೇಕು, ಯಾವ ವಿಚಾರಗಳಲ್ಲಿ ಎಚ್ಚರಿಕೆ ಇರಬೇಕು? ಎಸ್, ಈಗ ಮೊದಲನೇ ಪ್ರಶ್ನೆಗೆ ಉತ್ತರ ಹುಡ್ಕೋಣ. ಹದಗೆಟ್ಟಿರುವ ಆರೋಗ್ಯ ಸರಿ ಹೋಗುತ್ತಾ? No chance. ಯಾಕೆಂದರೆ ಅಷ್ಟಮಕ್ಕೆ ಅಷ್ಟು ಗ್ರಹಗಳು ಬಂದು ಕುಂತಿರೋದ್ರಿಂದ ನಿಮ್ಮ ಹಳೆಯ ಕಾಯಿಲೆ ಉಲ್ಬಣಗೊಳ್ಳುತ್ತೆ. ಸೊ ಅದರ ಕಡೆ ಗಮನ ಇರಲಿ, ಎಚ್ಚರಿಕೆ ಇರಲಿ. ಇನ್ನು ಎರಡನೇ ಪ್ರಶ್ನೆ, ಯಾವ ರೀತಿಯ ಸಮಸ್ಯೆಗಳು? ನೋಡಿ, ಅಷ್ಟಮ ಅಂದರೆ ಗುಪ್ತ ಅಂಗಗಳ ಮೇಲೆ ಸ್ವಲ್ಪ ಕೆಟ್ಟ ಪರಿಣಾಮ ಬೀರುವಂತಹ ಸಮಯ. ಗುಪ್ತ ಕಾಯಿಲೆಗಳು, ಪೈಲ್ಸ್, ಯೂರಿನರಿ ಇನ್ಫೆಕ್ಷನ್ ಈ ಥರದ ಸಮಸ್ಯೆಗಳು ಹೆಚ್ಚು ಕಾಣ್ತವೆ. ಅದರ ಕಡೆನೂ ಗಮನ ಇರಲಿ. ಇನ್ನು ಎಚ್ಚರಿಕೆ ಎಲ್ಲ ಅಗತ್ಯ ಅಂದರೆ ನೋಡಿ, ಇಲ್ಲಿ ಕುಜ ನಿಮ್ಮ ಲಗ್ನವನ್ನೇ ವೀಕ್ಷಣೆ ಮಾಡ್ತಾ ಇದ್ದಾರೆ. ಹಾಗಾಗಿ ಸ್ವಲ್ಪ ಕುಜ ರಕ್ತವನ್ನು ಕೇಳ್ತಾ ಇದ್ದಾರೆ. ಸಣ್ಣ ಪುಟ್ಟ ಗಾಯ ಆಗೋದು, ಅದೇ ರೀತಿ ಆಯುಧಗಳನ್ನು ಯೂಸ್ ಮಾಡಿ ಕೆಲಸ ಮಾಡ್ತಾಯಿರೋ ಭಾಳ ಎಚ್ಚರಿಕೆಯಿಂದ ಇರಿ, ಅದರಿಂದ ತೊಂದರೆ ಆಗ್ಬೋದು. ವಾಹನ ಸಂಚಾರ ಮಾಡಬೇಕಾದ್ರೆ ಎಚ್ಚರಿಕೆಯಿಂದ ಇರಿ, ಅದರಿಂದ ತೊಂದರೆ ಆಗ್ಬೋದು. ಇನ್ನೊಂದು ಶಸ್ತ್ರಚಿಕಿತ್ಸೆ ಅಂತ ಕಾಣ್ತಾ ಇದೆ, ಸೊ ಬಿ ಕೇರ್ಫುಲ್ ಆಗಿರಿ. ಇದಿಷ್ಟು ಆರೋಗ್ಯದ ವಿಚಾರಗಳು. ಎಸ್, ಈಗ ಪ್ರೀತಿ ಪ್ರೇಮ ವಿಚಾರ. ಎಸ್, ಪ್ರೀತಿ ಪ್ರೇಮ ಅಂದಾಗಲೂ ಹಲವಾರು ಪ್ರಶ್ನೆ ಬರುತ್ತೆ. ಮೊದಲನೇ ಪ್ರಶ್ನೆ, ಈಗ ನಾನು ನನ್ನ ಪ್ರೀತಿಯನ್ನು ವ್ಯಕ್ತಪಡಿಸ್ಬೋದಾ? ಸ್ಪೆಷಲಿ ಫೆಬ್ರವರಿ ತಿಂಗಳು 14 ನಿಮಗೋಸ್ಕರ ಕಾಯ್ತಾ ಇದೆ. ಕರ್ಕಾಟಕ ರಾಶಿಯವರು ತಮ್ಮ ಪ್ರೀತಿಯನ್ನು ವ್ಯಕ್ತಪಡಿಸ್ಬೋದಾ? ಬೇಡ. ಯಾಕೆ ಅಂದರೆ ಇಲ್ಲಿ ರಾಹು ಮತ್ತು ಶುಕ್ರನ ಯುತಿಯಿಂದ ನಿಮಗೆ ತಿರಸ್ಕಾರ, ಅವಮಾನ ಕಾಯ್ತಾ ಇದೆ. ಆಸೆಗಳು ಜಾಸ್ತಿ ಆಗಿದೆ. ಹೋಗಿ ಹೇಳ್ಬಿಡೋಣ, ಹೋಗಿ ಹೇಳ್ಕೊಬಿಡೋಣ, ಇನ್ನು ಕಾಯೋದು ಬೇಡ, ಈ ಥರ ಎಲ್ಲ ನಿಮಗೆ ಅನ್ನಿಸ್ತಾ ಇದೆ. ಬಟ್ ಇದು ರೈಟ್ ಟೈಮ್ ಅಲ್ಲ. ನಿಮಗೆ ತಿರಸ್ಕಾರ ಆಗುತ್ತೆ, ಅವಮಾನ ಆಗುತ್ತೆ. ಕಾಯಿರಿ, ಒಳ್ಳೆ ತಿಂಗಳು ಬರ್ತದೆ, ನಿಮ್ಮ ಪ್ರೀತಿನೂ ಗೆಲ್ಲುತ್ತೆ. ಬಟ್ ಈಗ ಬೇಡ. ಇನ್ನು ಈ ಹಿಂದೆ ಬಿರುಕಾಗ್ಬಿಟ್ಟಿದೆ, ಪ್ರೀತಿ ಚೆನ್ನಾಗಿತ್ತು, ಏನೋ ಒಂದು ಕಾರಣಗಳಿಂದ ಮನಸ್ತಾಪ ಆಗಿ ಬಿರುಕಾಗ್ಬಿಟ್ಟಿದೆ, ಸರಿ ಹೋಗುತ್ತಾ? ಸರಿ ಹೋಗೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಎರಡನೇ ಮನೇಲಿ ಕೇತು ಇದ್ದಾರೆ. ನಿಮ್ಮ ಮಾತು ಮತ್ತೆ ನಿಮ್ಮ ಪ್ರೇಯಸಿಯನ್ನು ಘಾಸಿಗೊಳಿಸುತ್ತೆ. ಸೊ ಮತ್ತೆ ಮತ್ತಷ್ಟು ದೂರ ಮಾಡುತ್ತೆ. ಹಾಗಾಗಿ ಈ ತಿಂಗಳು ಕೂಡ ಅದನ್ನು ಸರಿಪಡಿಸ್ಕೊಳ್ಳೋಕ್ಕೇನು ಹೋಗ್ಬೇಡಿ, ಈಗ ಹೇಗಿದೆ ಹಾಗೆ ತಟಸ್ಥವಾಗಿದ್ಬಿಡಿ. ಎಸ್, ಈಗ ಮೂರನೇ ಪ್ರಶ್ನೆ, ಪ್ರೀತಿಯಿಂದ ಮೋಸ ಹೋಗುವ ಸಾಧ್ಯತೆ ಇದೆಯಾ? ಡೆಫಿನೆಟ್ಲಿ ಮೋಸ ಹೋಗ್ತೀರಾ. ಈಗ ನಿಮ್ಮನ್ನು ಬಂದು ಯಾರು ಅಪ್ರೋಚ್ ಮಾಡ್ತಾ ಇದ್ದಾರಲ್ಲ ಅವರಲ್ಲಿ ಹೆಚ್ಚು ನಿಮ್ಮ ಮೇಲಿನ ಪ್ರೀತಿಗಿಂತ ದೈಹಿಕ ಆಕರ್ಷಣೆವೇ ಜಾಸ್ತಿ ಇದೆ. ಅದು ರಾಹು ಮತ್ತು ಶುಕ್ರ ಕೊಡ್ತಾ ಇರೋದು. ಹಾಗಾಗಿ ಅಲ್ಲಿ ಮೋಸ ಹೋಗುವ ಸಾಧ್ಯತೆ ಇದೆ. ನಿಜವಾದ ಪ್ರೀತಿ ಸಿಗೋದಿಲ್ಲ. ಅದಕ್ಕೋಸ್ಕರ ನೀವು ವೆಯ್ಟ್ ಮಾಡಲೇಬೇಕಾಗತ್ತೆ. ಇನ್ನು ಮದುವೆಗೆ ನಾವು ಟ್ರೈ ಮಾಡ್ಬೋದಾ, ಲವ್ ಮ್ಯಾರೇಜ್ಗೆ? ಅದಕ್ಕೂ ಈಗ ಗ್ರಹಗತಿಗಳು ಸರಿಯಾಗಿಲ್ಲ. ದಯವಿಟ್ಟು ಇನ್ನೂ ಸ್ವಲ್ಪ ದಿನ ಕೈರಿ. ಈ ಅಷ್ಟಮದಿಂದ ಗ್ರಹಗಳು ಬಿಡುಗಡೆ ಆಗಲಿ, ಇನ್ನೊಂದಷ್ಟು ಪೂರಕವಾದ ಗ್ರಹಗಳ ವ್ಯವಸ್ಥೆ ನಿಮಗೆ ಬರಲಿ, ಆಗ ಲವ್ ಮ್ಯಾರೇಜಿಗೆ ಟ್ರೈ ಮಾಡಿ. ಈಗ ಮುಂದಿನ ವಿಚಾರ ಗಂಡ ಹೆಂಡತಿ. ಓಕೆ, ಈಗ ಗಂಡ ಹೆಂಡತಿಯ ಸಂಬಂಧ. ಎಸ್, ಇಲ್ಲೂ ಕೂಡ ಹಲವಾರು ಪ್ರಶ್ನೆ ಬರುತ್ತೆ. ಪ್ರಮುಖವಾಗಿ ಎರಡು ಪ್ರಶ್ನೆ ತಗೋಣ. ಸಂಸಾರ ಸುಖ ಚೆನ್ನಾಗಿದೆಯಾ? ಸಂಸಾರ ಸುಖ ಏನೋ ಚೆನ್ನಾಗಿದೆ, ಆದರೆ ಮಾನಸಿಕ ನೆಮ್ಮದಿ ಇಲ್ಲ. ಯಾಕೆ ಅಂದರೆ ಕಳತ್ರ ಸ್ಥಾನದಲ್ಲಿರುವ ಕುಜ ನಿಮಗೆ ಸಂಸಾರ ಸುಖವನ್ನು ಚೆನ್ನಾಗೇ ಕೊಡ್ತಾ ಇದ್ದಾರೆ. ಆದರೆ ಎಲ್ಲೋ ಒಂದು ಕಡೆ ಈಗೋಯಿಂದ ಒಟ್ಟಾರೆ ಮೆಂಟಲಿ ಡಿಸ್ಟರ್ಬ್ ಆಗಬೇಕು, ಒಬ್ರಿಗೊಬ್ರು ಕೋಪ ಮಾಡ್ಕೋಬೇಕು, ಆ ಥರದ ಸಿಚುವೇಶನ್ಸ್ಗಳನ್ನ ತಂದು ಕೊಡ್ತಾ ಇದ್ದಾನೆ. ಸೊ ಅಲ್ಲಿ ಎಚ್ಚರವಾಗಿರಿ. ಓಕೆ, ಈಗ ಇದರಲ್ಲೇ ಎರಡನೇ ವಿಚಾರ, ಏನಾದರೂ ನಾವು ದೂರ ಆಗ್ಬಿಡ್ಬೋದಾ, ಡಿವೋರ್ಸ್ ಅಂತಕ್ಕೆ ಬರ್ಬೋದಾ ಅಂತ ಏನಾದರೂ ನಿಮ್ಮ ಪ್ರಶ್ನೆ ಇದ್ದರೆ ಡೆಫಿನೆಟ್ಲಿ ಈಗ ಆ ಥರ ಏನಾಗಲ್ಲ. ಬಟ್ ಕೆಲಸದ ನಿಮಿತ್ತ ಅವರು ಸ್ವಲ್ಪ ದೂರ ಹೋಗ್ಬೋದು. ಆ ಅಗಲಿಕೆಯನ್ನು ನೀವು ನೋಡೇ ನೋಡ್ತೀರಾ. ಸೊ ಇದು ಗಂಡ ಹೆಂಡತಿಯಲ್ಲಿ ನಡೆಯುವಂಥದ್ದು. ಎಸ್, ಈಗ ಕಾನೂನಿನ ವಿಚಾರಗಳು. ಸೊ ಕೋರ್ಟ್ ಕೇಸ್, ಕಚೇರಿ, ಪೊಲೀಸ್ ಸ್ಟೇಷನ್ ಅಂತ ಅಲಿತಾ ಇರೋರು ಹೇಗಿದೆ? ನಾನು ಒಂದು ವಿಚಾರನ ಡೈರೆಕ್ಟಾಗಿ ಹೇಳ್ತೀನಿ. ಅಷ್ಟಮ ಸ್ಥಾನದಿಂದ ಮಾನಹಾನಿ, ಧನಹಾನಿ ಅಂತ ಇದೆ. ಸೊ ಹಾಗಾಗಿ ರಾಜಿ ಸಂಧಾನಕ್ಕೆ ಮುಂದಾಗಿ ಅದೇ ನಿಮಗೆ ಲಾಭ ಮಾಡಿಕೊಡುವಂತಹ ವಿಚಾರ. ಸೊ ಕೋರ್ಟ್ ಕೇಸಲ್ಲಿ ಈ ಸಿವಿಲ್ ಕೇಸ್ಗಳಿಗೆ ಲಾಭ ಸಿಗುವುದು, ಬಟ್ ಕ್ರಿಮಿನಲ್ ಕೇಸ್ ಯಾರ್ಯಾರು ಫೇಸ್ ಮಾಡ್ತಾ ಇದ್ದೀರಾ, ದೊಡ್ಡ ಮಾನಹಾನಿ, ಧನಹಾನಿ ಎಲ್ಲವೂ ಆಗ್ತಾ ಇದೆ. ಹಾಗಾಗಿ ರಾಜಿ ಸಂಧಾನಕ್ಕೆ ಮುಂದಾಗಿ ಅದರಿಂದ ಸ್ವಲ್ಪ ಬೆನಿಫಿಟ್ಸ್ ಆಗ್ಬೋದು. ಇನ್ನು ನಮ್ಮ ಉದ್ಯೋಗ ಕ್ಷೇತ್ರ, ಉದ್ಯೋಗ ಅಂದಾಗ ಅಲ್ಲಿ ಖಾಸಗಿ ಎಂಪ್ಲಾಯೀಸ್ ಇದ್ದಾರೆ, ಸರ್ಕಾರಿ ಅಧಿಕಾರಿಗಳಿದ್ದಾರೆ. ಸೊ ಮೊದಲನೇದಾಗಿ ಸರ್ಕಾರಿ ಅಧಿಕಾರಿಗಳ ಬಗ್ಗೆ ಮಾತಾಡೋಣ. ಇಲ್ಲಿ ಅಷ್ಟಮ ಸ್ಥಾನದಲ್ಲಿ ಅಷ್ಟು ಗ್ರಹಗಳು ಸೇರಿಕೊಂಡಿರೋದ್ರಿಂದ ಎಲ್ಲೋ ಒಂದು ಕಡೆ ಕೆಲಸದ ಒತ್ತಡ ಜಾಸ್ತಿ ಆಗಿದೆ. ನಿಮ್ಮ ಮೇಲೆ ಅಧಿಕಾರ ದುರ್ಬಳಕೆ ಅನ್ನೋ ಆರೋಪ ಬರ್ತಾ ಇದೆ. ನೋಡಿ, ಅದು ಹೆಂಗೆ ಬ್ಯಾಲೆನ್ಸ್ ಮಾಡ್ತಿರೋ ಗೊತ್ತಿಲ್ಲ. ಅದರ ಜೊತೆಗೆ ನಿಮ್ಮ ಸಹೋದ್ಯೋಗಿಗಳೇ ನಿಮ್ಮ ಮೇಲೆ ಪಿತೂರಿಯನ್ನು ಮಾಡ್ತಾ ಇದ್ದಾರೆ. ಶಿಕ್ಷೆಯ ರೂಪದಲ್ಲಿ ದಿಢೀರ್ ವರ್ಗಾವಣೆ ನಿಮ್ಮನ್ನು ಕಾಯ್ತಾ ಇದೆ. ಸೊ ಎಲ್ಲವನ್ನು ಫೇಸ್ ಮಾಡೋದಕ್ಕೆ ರೆಡಿಯಾಗಿರಿ. ಇನ್ನು ನಮ್ಮ ಪ್ರೈವೇಟ್ ಎಂಪ್ಲಾಯೀಸ್ ಅವ್ರಿಗೆ ಆಫೀಸಲ್ಲಿ ರಾಜಕೀಯ ಜಾಸ್ತಿ ಆಗಿದೆ. ಅವ್ರು ಮಾಡೋ ಕೆಲಸಕ್ಕೆ ಬೇರೆಯವರು ಕ್ರೆಡಿಟ್ ತೊಗೊಳ್ತಾ ಇದ್ದಾರೆ. ಕಿರಿಕಿರಿ ಜಾಸ್ತಿ ಆಗ್ತಾ ಇದೆ. ಕೆಲಸ ಬಿಡೋಣ ಅನ್ನಿಸ್ತಾ ಇದೆ. ಬೇರೆ ಕಡೆ ಕೆಲಸ ಸಿಕ್ಕಿದ್ರು ಸೇಮ್ ಅದೇ ಥರದ ವ್ಯವಸ್ಥೆ ಅಲ್ಲೂ ಇರುತ್ತೆ. ಅದರಿಂದ ಮತ್ತೆ ಬೇಜಾರಾಗುತ್ತೆ. ಸದ್ಯಕ್ಕೆ ಕೆಲಸ ಬಿಡೋಕ್ಕೆ ಹೋಗ್ಬೇಡಿ, ಮತ್ತಷ್ಟು ಗೊಂದಲ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಇನ್ನು ನಮ್ಮ ಬಿಸ್ನೆಸ್, ಯಾವೆಲ್ಲ ಬಿಸ್ನೆಸ್ ಕೈ ಹಿಡಿಯುತ್ತೆ, ಯಾವೆಲ್ಲ ಬಿಸ್ನೆಸ್ ಲಾಸ್ ಆಗುತ್ತೆ. ಸೊ ಮೊದಲನೇದಾಗಿ ನಾನು ಮೊದಲೇ ಹೇಳಿದ್ದೀನಿ, ಕುಜ ಸ್ಟ್ರಾಂಗ್ ಇರೋದ್ರಿಂದ ಈ real estate, construction, gym, fitness centre, ಈ ಸೆಕ್ಯೂರಿಟಿ ಏಜೆನ್ಸಿ, ಹಾರ್ಡ್ವೇರ್ ಇಲ್ಲೆಲ್ಲ ಲಾಭ ಜಾಸ್ತಿ ಇದೆ. ನಷ್ಟ ಇರೋದು ಹೋಟೆಲ್ ಇಂಡಸ್ಟ್ರಿ, ಟ್ರಾವೆಲ್ ಇಂಡಸ್ಟ್ರಿ, ಈ ಕಾಸ್ಮೆಟಿಕ್ ಬಿಸ್ನೆಸ್ ಮಾಡ್ತಾ ಇರೋರು, ಐಷಾರಾಮಿ ವಸ್ತುಗಳನ್ನು ಬಿಸ್ನೆಸ್ ಮಾಡ್ತಾ ಇರೋರಿಗೆ ನಷ್ಟ ಇದೆ. ಇನ್ನು ಕಂಪ್ನಿ ಓನರ್ಸ್ಗೆ ಕೆಲಸಗಾರರು ಕೈ ಕೊಡ್ಬೋದು, ಬಟ್ ನಿಮ್ಮ ಕಂಪನಿಯ ವಿಸ್ತರಣೆಗೆ ಒಂದಷ್ಟು ಅವಕಾಶಗಳು ಒದಗಿ ಬರುತ್ತೆ, ಅದನ್ನು ಬಳಸ್ಕೊಳ್ಳಿ. ಅದಾದ ಮೇಲೆ ನಾವು ಶಿಕ್ಷಣ ಕ್ಷೇತ್ರವನ್ನು ನೋಡೋಣ. ಶಿಕ್ಷಣ ಅಂತ ಬಂದಾಗ ಅಲ್ಲಿ ನಮ್ಮ ಟೀಚರ್ಸ್ ಇದ್ದಾರೆ. ಈ ಪ್ರೈಮರಿ ಸ್ಟೂಡೆಂಟ್ಸು, 10th degree students, PhD ಓದ್ತಾ ಇರೋರು, ಸ್ಪರ್ಧಾತ್ಮಕ ಪರೀಕ್ಷೆಗೆ ಓದ್ತಾ ಇರೋರು ಎಲ್ಲರೂ ಇದ್ದಾರೆ. ಇನ್ನು ಟೀಚರ್ ಬಗ್ಗೆ ಹೇಳೋದಾದರೆ ಅವ್ರಿಗೆ ನಿರಾಸಕ್ತಿ ಜಾಸ್ತಿ ಆಗಿದೆ. ಹಾಗಾಗಿ ಆಡಳಿತ ಮಂಡಳಿಯ ಜೊತೆ ಒಂದಷ್ಟು ಮಾತಿನ ಚಕಮಕಿ ನಡೀತಾ ಇದೆ. ಇದರಿಂದ ತುಂಬ ಬೇಸರ ಆಗ್ತಾ ಇದ್ದೀರಾ. ತಲೆ ಕೆಡಿಸ್ಕೋಬೇಡಿ, ಸ್ವಲ್ಪ ದಿನ ಎಲ್ಲ ಸರಿ ಹೋಗುತ್ತೆ. ಇನ್ನು ನಮ್ಮ ಸ್ಟೂಡೆಂಟ್ಸ್, 10th degree ಮಾಡ್ತಾ ಇರೋ ಸ್ಟೂಡೆಂಟ್ಸ್ಗೆ ಈಗ ಏಕಾಗ್ರತೆ ಕಡಿಮೆ ಆಗಿದೆ. ಓದಿನ ಬದಲು ಪ್ರೀತಿ ಪ್ರೇಮದ ಮೇಲೆ ಆಸಕ್ತಿ ಜಾಸ್ತಿ ಆಗಿದೆ. ಡಿಜಿಟಲ್ ಮೀಡಿಯಾದಲ್ಲಿ ಹೆಚ್ಚು ಸಮಯ ಕಳೀತಾ ಇದ್ದೀರಾ. ಇದರಿಂದ ಹೆಚ್ಚಿನ ಲಾಸು ನಿಮ್ಮ ಪರೀಕ್ಷೆಯಲ್ಲಿ ಆಗುತ್ತೆ. ಯಾಕೆಂದರೆ ರಿಸಲ್ಟಲ್ಲಿ ತುಂಬ ತೊಂದರೆಯನ್ನು ಅನುಭವಿಸ್ತೀರಾ. ಹಾಗಾಗಿ ಎಜುಕೇಷನ್ ಮೇಲೆ ಜಾಸ್ತಿ ಗಮನ ಕೊಡಿ. ಈಗ ಬರ್ತಾ ಇರೋದು ಬರೀ ಆಕರ್ಷಣೆ ಅಷ್ಟೇ, ಯಾವುದೇ ನಿಜವಾದ ಪ್ರೀತಿ ನಿಮಗೆ ಸಿಗೋದಿಲ್ಲ. ಇನ್ನು ಹೈಯರ್ ಸ್ಟಡೀಸ್ ಮಾಡೋರಿಗೆ, ಅದರಲ್ಲೂ PhD ಮಾಡೋರಿಗೆ ತುಂಬ ಒಳ್ಳೆಯ ಸಮಯ ಇದು. ಹಾಗಾಗಿ ಹೆಚ್ಚಿನ ಏನು ಸಂಶೋಧನೆಗೆ ಇಳಿತೀರಾ, ಒಳ್ಳೊಳ್ಳೆ ವಿಚಾರಗಳಲ್ಲಿ ಇನ್ನೂ ಜಾಸ್ತಿ ಏನು ಆಳವಾದ ಅಧ್ಯಯನ ನಡೆಯುತ್ತೆ. ಹಾಗಾಗಿ ಅವ್ರಿಗೂ ಕೂಡ ಚೆನ್ನಾಗಿದೆ. ಇನ್ನು ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯೋರ್ಗೂ ಕೂಡ ತುಂಬ ಚೆನ್ನಾಗಿದೆ. ಬಟ್ ರಿಸಲ್ಟ್ ಸ್ವಲ್ಪ ಸ್ಲೋ ಆಗಿ ಬರುತ್ತೆ, ಒಳ್ಳೆಯದೇ ಆಗುತ್ತೆ, ತಲೆ ಕೆಡಿಸ್ಕೋಬೇಡಿ. ಅದಾದಮೇಲೆ ನಮ್ಮ ಕೃಷಿಕರು, ಸೊ ಕೃಷಿಕರಿಗೆ ಹೇಗಿದೆ? ಅವ್ರಿಗೂ ಲಾಭ ಇದೆ. ಯಾಕೆಂದರೆ ಕುಜ ಸ್ಟ್ರಾಂಗ್ ಇದ್ದಾರೆ. ಹಾಗಾಗಿ ಈ ಭೂಮಿಯ ಅಡಿಯಲ್ಲಿ ಬೆಳೆಯುವ ಬೆಳೆಗಳು ಲೈಕ್ ಕಡಲೆ ಬೀಜ ಇರ್ಬೋದು, ಶುಂಠಿ, ಅರಿಶಿನ, ಆಲೂಗೆಡ್ಡೆ ಈ ಥರದ ಬೆಳೆಗಳಿಗೆ ಹೆಚ್ಚಿನ ಲಾಭ ಸಿಗ್ತಾ ಇದೆ. ಅದೇ ರೀತಿ ಕೃಷಿಗೆ ಸಂಬಂಧಪಟ್ಟಂಥ ಸಾಲ ಏನಾದರೂ ಟ್ರೈ ಮಾಡ್ತಾಯಿದ್ರೆ ಸಿಗ್ತಾ ಇದೆ. ಕೃಷಿ ಯಂತ್ರೋಪಕರಣಗಳನ್ನ ತಗೊಳ್ತಾ ಇದ್ದೀರಾ. ಸ್ವಲ್ಪ ನೀರಿನ ಸಮಸ್ಯೆ ಕಾಣಬಹುದು, ಬಟ್ ಅದರಿಂದ ಹೆಚ್ಚಿನ ಏನು ಸಮಸ್ಯೆಗಳಾಗಲ್ಲ. ಓವರಾಲ್ ಏನು ಕೃಷಿಕರಿಗೆ ತುಂಬಾ ಚೆನ್ನಾಗಿದೆ. ಎಸ್, ಇದಿಷ್ಟು ಕರ್ಕಾಟಕ ರಾಶಿಯವರಿಗೆ ಫೆಬ್ರವರಿ ತಿಂಗಳಲ್ಲಿ ಅಷ್ಟಮ ಸ್ಥಾನದ ಪ್ರಭಾವದಿಂದ ಸಿಗ್ತಾ ಇರುವಂತಹ ಅನಿರೀಕ್ಷಿತ ಘಟನೆಗಳು. ಸೊ ಇದನ್ನೆಲ್ಲ ಫೇಸ್ ಮಾಡೋದಕ್ಕೆ ಈಗಲಿಂದನೇ ಮೆಂಟಲಿ ಸ್ಟ್ರಾಂಗ್ ಆಗಿರಿ. ಸೊ ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ thank you, thank you very much.